ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಜಿಲ್ಲಾ ಕೇಂದ್ರದಿಂದ ಕೇವಲ 38 ಕಿಲೋಮೀಟರ್ ಅಂತರದಲ್ಲಿರುವ ಬೀದರ್ ತಾಲೂಕಿನ ಸುಕ್ಷೇತ್ರ ರೇಕುಳಗಿ. ಇಲ್ಲಿ ಶ್ರೀ ಶಂಭುಲಿಂಗೇಶ್ವರರ ಮತ್ತು ಶ್ರೀ ಬಸಮ್ಮ ತಾಯಿಯವರ ಸಮಾಧಿ ಮಂದಿರವಿದೆ. ಇಲ್ಲಿ ವಿಶೇಷವಾದಂತಹ ನಮ್ಮ ಬೀದರಿನ NB Reddy Guruji ಅವರ ಆರಾಧ್ಯ ದೈವ ಶ್ರೀ ಶಂಭುಲಿಂಗೇಶ್ವರರ ರೇಕುಳಗಿ. ಅವರು ಪ್ರತಿ ವರ್ಷ ಶಿರಸಿ ಔರಾದದಿಂದ ಪಾದಯಾತ್ರೆ ನಡೆಸಿ ರೇಕುಳಗಿಯಲ್ಲಿ ಪಾದಯಾತ್ರೆ ಸಮಾಪನಗೊಳಿಸಿದ ನಂತರ ಭಕ್ತರಿಗೆ ದರ್ಶನ ನೀಡುವುದುಂಟು. ಹೀಗಾಗಿ ವಿಶೇಷವಾದಂತಹ ಶ್ರೀ ಶಂಭುಲಿಂಗೇಶ್ವರರು ಒಂದೊಮ್ಮೆ ಮೀನಕೇರಿ ಗ್ರಾಮದ ಸಾಹುಕಾರರ ಮನೆಗೆ ತೆರಳುತ್ತಾರೆ. ಅಲ್ಲಿ ಮಾತೆ ಬಸಮ್ಮ ದೇವಿಯವರು ಭಿಕ್ಷೆ ಬೇಡಲು ಬಂದಿರತಕ್ಕಂತಹ ಶ್ರೀ ಶಂಭುಲಿಂಗೇಶ್ವರರಿಗೆ ಭಿಕ್ಷೆ ನೀಡಲು ಬರುತ್ತಾರೆ. ಆವಾಗ ತಾಯಿ, ನಾನು ನಿನ್ನ ಹಾಲು ಕುಡಿಯುವೆ, ಮೊಲೆ ಹಾಲು ನನಗೆ ಕುಡಿಸು ಎಂದು ಕೇಳುತ್ತಾರೆ. ಆವಾಗ ಬಸಮ್ಮ ತಾಯಿಯವರು ತಮ್ಮ ಮೊಲೆ ಹಾಲು ಕುಡಿಸಲು ಬರುವುದಿಲ್ಲ, ಮೊಲೆ ಕ್ಯಾನ್ಸರ್ ಆಗಿದೆ ಎಂಬ ಉತ್ತರವನ್ನು ನೀಡುತ್ತಾರೆ. ಆವಾಗ ಪರವಾಗಿಲ್ಲ ಎನ್ನುತ್ತಾ ಆ ಕ್ಯಾನ್ಸರ್ ಆಗಿರತಕ್ಕಂತಹ ಮೊಲೆಯನ್ನ ಹಾಲು ಕುಡಿಯುವೆ ಎಂದು ಶ್ರೀ ಶಂಭುಲಿಂಗೇಶ್ವರರು ಮೊಲೆ ಹಾಲನ್ನು ಕುಡಿಯತೊಡಗಿದಂತೆ ಆ ಮೊಲೆ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ನಿವಾರಣೆಗೊಳ್ಳುತ್ತದೆ. ತಕ್ಷಣವೇ ಹಿಂದೆ ಮುಂದೆ ನೋಡದೆ ಶಂಭುಲಿಂಗೇಶ್ವರರ ಜೊತೆ ಶಿಷ್ಯೆ ಆಗಿ ಶ್ರೀ ಮಾತೆ ಬಸಮ್ಮ ತಾಯಿ ಅವರ ಹಿಂದೆ ಹೋಗುತ್ತಾರೆ. ಹೀಗೆ ಶ್ರೀ ಶಂಭುಲಿಂಗೇಶ್ವರರ ಮತ್ತು ಬಸಮ್ಮ ತಾಯಿಯವರ ಗುರು ಶಿಷ್ಯರ ಕಥೆ ಪ್ರಾರಂಭವಾಗುತ್ತದೆ.
ಕಾರುಣ್ಯ ಮೃಗಕರ ದೇವಗೆ ಕರ್ಪೂರಾರತಿ. ನೀಲಕಂಠ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂಠ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲಿದನು ಹಾಲು ಸವಿದನ ಲೋಲ ಶ್ರೀ ಗುರುರಾಯಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ ಕರ್ಪೂರಾರತಿ. ವಾರಿಜೋಕ್ತವ ಶಿರವ ಹರಿದನು ಮಾರ ಹರ ಮಹಾದೇವಗೆ, ವಾರಿಜೋಕ್ತವ ಶಿರವ ಹರಿದನು ಮಾರ ಹರ ಮಹಾದೇವಗೆ, ಘೋರ ದುರಿತವ ದೂರ ಮಾಡಿದ ಸೂರ್ಯ ಷಣ್ಮುಖ ಸ್ವಾಮಿಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ದೇವಗೆ ಕರ್ಪೂರ. ಶರಣು ಜನರಿಗೆ ವರವ ನಿತ್ತನ ಪರಮ ಪಾರ್ವತಿ ಅರಸಗೆ, ಶರಣು ಜನರಿಗೆ ವರವ ನಿತ್ತನ ಪರಮ ಪಾರ್ವತಿ ಅರಸಗೆ, ದರೆಯೊಳಧಿಕವಾದ ಸೋಮನಾಪುರದ ಸಿದ್ಧನಾಥಗೆ
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ದೇವಗೆ ಕರ್ಪೂರಾರತಿ. ಹರೋ ಚೈತ್ರಂ ಶಾಂತಂ ಶಾಂತಂ ನಿಮಾಜಿತಂ ನಿರಂಜನಾನಂದೋ ಪ್ರಾರ್ಥಿತಂ ತಸ್ಮೈ ಶ್ರೀ ಗುರುವೇ ನಮಃ. ಶಿವ ಶ್ರೀ ಲಿಂಗೇಶ್ವರ
ಮಹಾರಾಜ್ ಕಿ ಜೈ.
ಬಸವತಾಯಿ ಮಹಾತಾಯಿ
ಕಿ ಜೈ.
ಪ್ರತಿ ತಿಂಗಳು ಹುಣ್ಣಿಮೆಯ ದಿವಸ ಬೀದರ್ ಜಿಲ್ಲೆ ಸೇರಿದಂತೆ ನೆರೆಯ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಕರ್ನಾಟಕದ ಅನೇಕ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀ ಶಂಭುಲಿಂಗೇಶ್ವರರ ಮತ್ತು ಶ್ರೀ ಬಸಮ್ಮ ತಾಯಿಯವರ ಸಮಾಧಿಯ ಮಂದಿರದಲ್ಲಿ ದರ್ಶನವನ್ನು ಪಡೆಯುತ್ತಾರೆ, ಬೇಕಾದ ವರವನ್ನು ಪಡೆಯುತ್ತಾರೆ. ಇಲ್ಲಿ ಬೇಡಿದ್ದನ್ನು ಸಿಗುತ್ತದೆ ಅಂತಕ್ಕಂಥದ್ದು ಭಕ್ತರ ನಂಬಿಕೆ. ಭಾರತ ದೇಶದ ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ಈ ಬೀದರ್ ತಾಲೂಕಿನ ಸುಕ್ಷೇತ್ರ ರೇಕುಳಗಿಯ ಶ್ರೀ ಶಂಭುಲಿಂಗೇಶ್ವರ ಮತ್ತು ಶ್ರೀ ಮಾತೆ ಬಸಮ್ಮ ತಾಯಿಯವರ ದರ್ಶನಕ್ಕೆ ಬಂದು ಹೋಗಿರುತ್ತಾರೆ. ಎನ್ ಬಿ ರೆಡ್ಡಿ ಗುರುಜಿಯವರ ಪರಮ ಶಿಷ್ಯರಾಗಿರುವ ಪ್ರಣಬ್ ಮುಖರ್ಜಿ ಅವರು ರೇಕುಳಗಿ ಗ್ರಾಮಕ್ಕೆ ಬಂದು ಹೋಗಿರ್ತಾರೆ. ವಿಶೇಷವಾಗಿರ್ತಕ್ಕಂತಹ ರೇಕುಳಗಿ ಗ್ರಾಮ ದಿನೇ ದಿನೇ ಭಕ್ತರನ್ನು ಆಕರ್ಷಿಸುತ್ತಿದೆ. ಹೀಗಾಗಿ ಇಲ್ಲಿ ಮಂದಿರದಲ್ಲಿ ಅನ್ನ ದಾಸೋಹ ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತದೆ. ಗ್ರಾಮದ ವಿಶೇಷವಾಗಿದ್ದಂತಹ ಭಕ್ತ ಮಂಡಳಿ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಂಡು ಬರುತ್ತಿದ್ದಾರೆ. ಶಂಭುಲಿಂಗೇಶ್ವರ ಬಸಮ್ಮ ತಾಯಿಯ ಮಂದಿರದ ಆವರಣದಲ್ಲಿ ಸ್ನಾನ ಕುಂಡ, ಸಂಗಮನಾಥನ ಕುಂಡವು ಇಲ್ಲಿ ನಾವು ನೋಡಬಹುದಾಗಿದೆ. ಪರಿಸರದ ಸುಂದರ ವಾತಾವರಣದಲ್ಲಿ ಶ್ರೀ ಶಂಭುಲಿಂಗೇಶ್ವರ ಬಸಮ್ಮ ತಾಯಿಯ ಮಂದಿರವಿದೆ. ಇಲ್ಲಿ ಭಕ್ತರು ಆಗಮಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆಗೊಳಿಸಿಕೊಳ್ಳುತ್ತಾರೆ, ಬೇಡಿದ ವರಗಳನ್ನು ಪಡೆಯುತ್ತಾರೆ. ಇಲ್ಲಿ ಅನೇಕ ರೋಗಿಗಳು ತಮ್ಮ ರೋಗ ಗುಣ ಮಾಡಿಕೊಳ್ಳಲು ಶ್ರೀ ಶಂಭುಲಿಂಗೇಶ್ವರ ಬಸಮ್ಮ ತಾಯಿಯರ ಸಮಾಧಿ ಮಂದಿರದ ಆವರಣದಲ್ಲಿ ಉಳಿದುಕೊಳ್ಳುತ್ತಾರೆ. ಅಲ್ಲಿ ಮಂದಿರದ ಹೊರಗಡೆ ಆಲದ ಮರವಿದೆ, ಸುಂದರ ವಾತಾವರಣ ಇದೆ, ಶುದ್ಧ ಗಾಳಿಯು ದೊರೆಯುತ್ತದೆ. ಹೀಗಾಗಿ ಇಲ್ಲಿ ಭಕ್ತರ ಸಂಖ್ಯೆ ಹೆಚ್ಚು. ಈ ದೃಶ್ಯ ಬೇಮರ್ಖೇಡ ಗ್ರಾಮದ ಶ್ರೀ ವೀರ ಹನುಮಾನ್, ಭದ್ರ ಹನುಮಾನ ಎಂದೇ ಕರೆಯಲಾಗುತ್ತದೆ. ಇಲ್ಲಿ ಪ್ರತಿ ಹುಣ್ಣಿಮೆ ದಿವಸ ಭಕ್ತರ ಸಂಖ್ಯೆ ಹೆಚ್ಚು ಆಗಮಿಸಿ ದರ್ಶನವನ್ನು ಪಡೆಯುತ್ತಾರೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.